ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ಭಾರತದ ಇತಿಹಾಸದಲ್ಲಿ ಅನೇಕ ಚಳವಳಿಗಳು, ಹೋರಾಟಗಳು ಎಲ್ಲವೂ ನಡೆದಿದ್ದಾವೆ. ನಾವೆಲ್ಲ ನಿರಂತರವಾಗಿ ಇವತ್ತಿಗೂ ಕೂಡ ಹೋರಾಟಗಳನ್ನು, ಚಳವಳಿಗಳನ್ನು ಮಾಡ್ತಾನೆ ಬರ್ತಾ ಇದ್ದೀವಿ. ಆದ್ರೆ ಭಾರತದ ಚರಿತ್ರೆಯಲ್ಲಿ ಐತಿಹಾಸಿಕವಾಗಿ ದಾಖಲೆಯಾಗಿರುವಂಥ ಒಂದು ಇತಿಹಾಸ ಅಂದ್ರೆ ಅದು ಜನವರಿ ಹದಿನಾಲ್ಕನೇ ತಾರೀಕು. ಇದನ್ನು ನಾನು ಅನಿಲ್ ಹೊಸಮನಿ ಅವರ ಒಂದು ಅಧ್ಯಯನ, ಅವರ ಬರಹದಿಂದ ತೆಗೆದುಕೊಂಡು ಬರ್ತಾ ಇದ್ದೀನಿ ತಮ್ಮೆಲ್ಲರ ತರ್ಲಕ್ಕ. ಈಗ ನಾನು ಹೇಳಿ ಹೊರಟಿರುವಂಥ ವಿಷಯ, ಮಹಾರಾಷ್ಟ್ರದಲ್ಲಿ ಒಂದು ನಡೆದಿರುವಂಥ ಬಹಳ ದೊಡ್ಡ ದಲಿತ ಚಳವಳಿ, ಒಂದು ಒಂದು ಐತಿಹಾಸಿಕ ದಿನದ ಬಗ್ಗೆ ಮಾತಾಡ್ತೀನಿ. ಸುದೀರ್ಘವಾಗಿ ಹದಿನೇಳು ವರ್ಷಗಳ ಕಾಲ ಹೋರಾಟದ ನಂತರ ಔರಂಗಾಬಾದನ ಏನು ಇವತ್ತಿನ ಛತ್ರಪತಿ ಸಂಭಾಜಿನಗರ ಅಂದ್ರೆ ಮರಾಠವಾಡ ವಿಶ್ವವಿದ್ಯಾಲಯಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮರಾಠವಾಡ ವಿಶ್ವವಿದ್ಯಾಲಯ ಎಂದು ನಾಮಕರಣ ಮಾಡಿರ್ತಕ್ಕಂಥ ಒಂದು ದಿನ. ಆದ್ರೆ ಇದು ಪೂರ್ಣ ಪ್ರಮಾಣದಾಗ ನಾಮಕರಣ ಆಗಲಿಲ್ಲ, ಕೇವಲ ಅರ್ಧ. ಇಷ್ಟೆಲ್ಲ ದೊಡ್ಡ ಹೋರಾಟ ಮಾಡಿದ್ರು ಕೂಡ ಇದು ಅರ್ಧಂಬರ್ಧ ಆಯಿತು. ಇದ್ರ ಬಗ್ಗೆನ ಒಂದು ಸಂಕ್ಷಿಪ್ತವಾದಂತಹ ವಿವರವನ್ನ ಹೇಳಿಕೆ ನಾ ಬಂದಿದ್ದೀನಿ. ಇದೇನಪ್ಪ ಅಂದ್ರೆ, ಮಹಾರಾಷ್ಟ್ರದ ದಲಿತ ಚಳವಳಿಯಲ್ಲಿ ಐತಿಹಾಸಿಕವಾಗಿ ಉಳಿದ ಒಂದು ನಾಮ ಏನ ನಾಮಾಂತರ ಚಳವಳಿ ಇದು. ನಾಮಾಂತರ ಚಳವಳಿ ಅಂತ ಕರೀತಾರೆ. ಇದು ಹೈದರಾಬಾದ್ ನಿಜಾಮರ ಆಳ್ವಿಕೆಯಲ್ಲಿದ್ದ ಮರಾಠವಾಡ ಭಾಗವು ಶೈಕ್ಷಣಿಕವಾಗಿ ತುಂಬಾ ಹಿಂದುಳಿದಿತ್ತು. ಇದನ್ನ ಗಮನದಲ್ಲಿರಿಸಿಕೊಂಡು ಹತ್ತೊಂಬತ್ ನೂರ ನಲವತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಔರಂಗಾಬಾದ್ನಲ್ಲಿ ಮಿಲಿಂದ್ ಕಾಲೇಜಿನ ಅಡಿಪಾಯವನ್ನು ಹಾಕ್ತಾರ. ಹಾಕಿದ ನಂತರ ಔರಂಗಾಬಾದ್ನ ಬಹುಭೇಟಿಯ ಸಮಯದಲ್ಲಿ ಅವರು ಔ- ಔರಂಗಾಬಾದ್ನಲ್ಲಿ ಪ್ರತ್ಯೇಕ ವಿಶ್ವವಿದ್ಯಾಲಯದ ಅಗತ್ಯತೆಯನ್ನ ಮನಗಂಡಿರ್ತಾರ. ಗೊತ್ತಾಕೈತಿ ಅವ್ರಿಗೆ ಇಲ್ಲಿ ಒಂದು ಪ್ರತ್ಯೇಕ ವಿಶ್ವವಿದ್ಯಾಲಯದ ಅವಶ್ಯಕತೆ ಅಂತ ಹೇಳಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಷಾ ರಾಜ್ಯ ಸಮಿತಿಯ ಮುಂದೆ ಪ್ರತ್ಯೇಕ ವಿಶ್ವವಿದ್ಯಾಲಯದ ಬೇಡಿಕೆಯನ್ನು ಮಂಡಿಸಿದರು. ಆದ್ರೆ ಸರ್ಕಾರದಿಂದ ತಕ್ಷಣವೇ ಯಾವುದೇ ಕ್ರಮ ಬರಲಿಲ್ಲ. ನಂತರ ಮರಾಠವಾಡದ ಜನರ ಆಂದೋಲನದ ನಂತರ ಇಪ್ಪತ್ಮೂರು ಆಗಸ್ಟ್ ಹತ್ತೊಂಬತ್ ನೂರ ಸಾವಿರದ ಒಂಬೈನೂರ ಐವತ್ತೆಂಟರಂದು ಮರಾಠವಾಡ ವಿಶ್ವವಿದ್ಯಾಲಯವು ಅಸ್ತಿತ್ವಕ್ಕೆ ಬರ್ತದ. ವಿಶ್ವವಿದ್ಯಾನಿಲಯವು ಏಳ್ನೂರ ಇಪ್ಪತ್ತೈದು ಎಕರೆಗಳಲ್ಲಿ ಹರಡಿರ್ತದ. ಮಹಾರಾಷ್ಟ್ರ ರಾಜ್ಯದ ನಾಲ್ಕು ಜಿಲ್ಲೆಗಳಲ್ಲಿ ಔರಂಗಾಬಾದ್, ಜಲ್ವಾ, ಬೀಡ್ ಮತ್ತು ಉಸ್ಮಾನಾಬಾದ್ನ ಸುಮಾರು ನಾಲ್ಕುನೂರ ಐವತ್ತಾರು ಕಾಲೇಜುಗಳಿಗೆ ಸಂಯೋಜಿತವಾಗಿರ್ತದ.
ವಿಶ್ವವಿದ್ಯಾನಿಲಯ ಸ್ಥಾಪನೆಯಾದ ನಂತರ ಔರಂಗಾಬಾದ್ ವಿಶ್ವವಿದ್ಯಾನಿಲಯಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಇಡಬೇಕೆಂದು ವಿವಿಧ ಅಂಬೇಡ್ಕರ್ ಗುಂಪುಗಳಿಂದ ಬೇಡಿಕೆ ಇತ್ತು. ಇಪ್ಪತ್ತಾರು ಜೂನ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಂದು ಮರಾಠವಾಡ ರಿಪಬ್ಲಿಕನ್ ವಿದ್ಯಾರ್ಥಿ ಸಂಘವು ಮರಾಠವಾಡ ಕನಿಷ್ಠ ಒಂದು ವಿಶ್ವವಿದ್ಯಾನಿಲಯಕ್ಕಾದರೂ ಬಾಬಾ ಸಾಹೇಬರ ಹೆಸರಿಡುವಂತೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾರ. ವಿಶ್ವವಿದ್ಯಾನಿಲಯದ ಹೆಸರು ಬದಲಾವಣೆಗೆ ಮಂಡಿಸಲಾದ ಮೊದಲ ಅಧಿಕೃತ ಬೇಡಿಕೆ ಇದಾಗಿರ್ತದ. ಆ ದಿನಗಳಲ್ಲಿ ದಲಿತ ಪ್ಯಾಂಥರ್ ಸಂಘಟನೆಯು ಮಹಾರಾಷ್ಟ್ರದ ಸಾಮಾಜಿಕ ಮತ್ತು ರಾಜಕೀಯವಾಗಿ ತುಂಬಾ ಸಕ್ರಿಯವಾಗಿತ್ತು. ಅವರು ನಾಮಾಂತರ ಚಳುವಳಿಯ ನಿಜವಾದ ಹೋರಾಟಗಾರರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ದಲಿತ ಪ್ಯಾಂಥರ್ ವಿಸರ್ಜಿಸಲಾಗಿ ವಿಸರ್ಜನೆ ಮಾಡಲಾಗ್ತದೆ. ಗಂಗಾಧರ್ ಘಾಡೆ ಅವರನ್ನು ಜೈಲಿನಿಂದ ಬಿಡುಗಡೆ ಮಾಡುವುದಕ್ಕೆ ಪ್ರತಿಯಾಗಿ ಈ ನಿರ್ಧಾರ ಕೈಗೊಳ್ಳುವಂತೆ ಆಗಿನ ಮುಖ್ಯಮಂತ್ರಿ ಶಂಕರ್ರಾವ್ ಚೌಹಾಣ್ ಅವರು ರಾಜಾ ಢಾಲೆ ಅವರ ಮನವೊಲಿಸಿದ್ದಾರೆ ಎಂಬ ವದಂತಿಗಳು ಸಹ ಹರಡ್ತಾವ. ಆದರೆ ಢಾಲೆ ಅವರ ಈ ನಿರ್ಧಾರವನ್ನ ಮಹಾರಾಷ್ಟ್ರದ ಯುವ ಪ್ಯಾಂಥರ್ಗಳು ಒಪ್ಪಿಕೊಳ್ಳಲಿಲ್ಲ. ಗಂಗಾಧರ್ ಘಾಡೆ ಕಾರ್ಯದರ್ಶಿಯಾಗಿ ಅರುಣ್ ಕಾಂಬ್ಳೆ ನೇತೃತ್ವದಲ್ಲಿ ಭಾರತೀಯ ದಲಿತ ಪ್ಯಾಂಥರ್ ಎಂಬ ಹೆಸರಿನ ಹೊಸ ಸಂಘಟನೆಯ ಅಸ್ತಿತ್ವಕ್ಕೆ ತರ್ತಾರ. ನಂತರ ರಾಮದಾಸ್ ಅಠವಾಲೆ, ದಯಾನಂದ್ ಎಂದು ಮಾಸ್ಕೆ, ಪ್ರೀತಮ್ ಕುಮಾರ್ ಶೇಗಾಂವ್ಕರ್ ಮುಂತಾದವರು ಸೇರಿಕೊಂಡು ಹೊಸದಾಗಿ ರೂಪುಗೊಂಡ ಈ ಪ್ಯಾಂಥರ್ನ ಸದಸ್ಯರು ಮರಾಠವಾಡ ವಿಶ್ವವಿದ್ಯಾಲಯದ ಮನು ಮರುನಾಮಕರಣಕ್ಕಾಗಿ ಪ್ರಮಾಣದ ಚಳುವಳಿಯನ್ನ ಆಯೋಜಿಸ್ತಾರ. ಮಹಾರಾಷ್ಟ್ರದ ಕಾಂಗ್ರೆಸ್ ಸರ್ಕಾರವು ಮರಾಠವಾಡ ಜನರ ಬೇಡಿಕೆಗಳಿಗೆ ಯಾವತ್ತೂ ಕೂಡ ಕಿವಿ ಕೊಡೋದಿಲ್ಲ. ನಂತರ ಹದಿನೇಳನೇ ಜುಲೈ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಔರಂಗಾಬಾದದ ವಿದ್ಯಾರ್ಥಿ ಸಂಘಟನೆಗಳು ಹೋರಾಟದ ಕ್ರಿಯಾ ಯೋಜನೆ ನಿರ್ಧರಿಸಲು ಸರಸ್ವತಿ ಭವನ ಮೈದಾನದಲ್ಲಿ ಸಭೆಯನ್ನ ಆಯೋಜನೆ ಮಾಡ್ತಾರ. ದಲಿತ ಯುವ ಅಘಾಡಿ, ಯುವ ರಿಪಬ್ಲಿಕನ್, ಎ ಬಿ ವಿ ಪಿ, ವಿದ್ಯಾರ್ಥಿ ಕಾಂಗ್ರೆಸ್, ದಲಿತ ಪ್ಯಾಂಥರ್ ಮುಂತಾದ ವಿವಿಧ ಸಂಘಟನೆಗಳು ಈ ಸಭೆಯಲ್ಲಿ ಭಾಗವಹಿಸ್ತವ. ಈ ವಿದ್ಯಾರ್ಥಿಗಳ ಸಂಘಟನೆಯ ಸಂಘಟನೆಯು ಸರ್ಕಾರದ ಮುಂದೆ ಬೇಡಿಕೆಗಳನ್ನು ಮತ್ತು ಪಟ್ಟಿಯನ್ನ ಬೇಡಿಕೆಗಳ ಪಟ್ಟಿಯನ್ನು ಮಂಡಿಸ್ತಾರ. ವಿಭಿನ್ನ ರಾಜಕೀಯ ಸಿದ್ಧಾಂತಗಳ ವಿವಿಧ ವಿದ್ಯಾರ್ಥಿ ಸಂಘಟನೆಗಳು ಒಗ್ಗೂಡಿದ್ದು ಇದೇ ಭಾರತದ ಚರಿತ್ರೆಯಲ್ಲಿ ಮೊದಲು ಬಾರಿಯಾಗಿರ್ತದ.
ಇದಾದ ನಂತರ ಏನಪ್ಪಾ ಅಂದ್ರ ನಾಮಾಂತರ ಚಳುವಳಿಯನ್ನು ಕೆಲವು ಜನರು ಜಾತಿ ಮತ್ತು ಧಾರ್ಮಿಕ ದೃಷ್ಟಿಕೋನದಿಂದ ನೋಡಿದರು. ಔರಂಗಾಬಾದ್ನಲ್ಲಿ ವಿದ್ಯಾರ್ಥಿಗಳ ಒಂದು ವಿಭಾಗವು ನಾಮಾಂತರ ಬೇಡಿಕೆಯನ್ನು ವಿರೋಧಿಸಲು ಇಪ್ಪತ್ತೊಂದು ಜುಲೈ ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಒಂದು ರ್ಯಾಲಿಯನ್ನು ಆಯೋಜನೆ ಮಾಡ್ತಾರ. ಅದರಿಂದ ನಾಮಾಂತರ ಚಳುವಳಿಯು ಸರ್ಕಾರ ಮಾತ್ರವಲ್ಲದೆ ಮರಾಠವಾಡದಲ್ಲಿ ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ ಶಕ್ತಿಗಳ ವಿರುದ್ಧವೂ ಹೋರಾಡಬೇಕಾಯಿತು. ಇಪ್ಪತ್ತೇಳನೇ ಜುಲೈ ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಖ್ಯಾತ ಸಮಾಜವಾದಿ ನಾಯಕ ಎಸ್ ಎಂ ಜೋಶಿಯವರು ನಾಮಾಂತರ ಚಳುವಳಿ ಮತ್ತು ದಲಿತ ಪ್ಯಾಂಥರ್ಗೆ ತಮ್ಮ ಬೆಂಬಲವನ್ನ ನೀಡ್ತಾರ. ಈ ನಾಮಾಂತರ ಚಳುವಳಿಯು ಮಹಾರಾಷ್ಟ್ರದ ಪ್ರಗತಿಪರ ನಾಯಕರಿಗೆ ಅಗ್ನಿ ಪರೀಕ್ಷೆಯಾಗಿತ್ತು ಎಂದು ಹೇಳಲಾಗುತ್ತದೆ. ದಲಿತ ಪ್ಯಾಂಥರ್ ಮತ್ತು ನಾಮಾಂತರ ಚಳುವಳಿಯ ನಾಯಕರ ನಿಯೋಗವು ಎಂಟನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಆಗಿನ ಮುಖ್ಯಮಂತ್ರಿ ವಸಂತ ದಾದಾ ಪಾಟೀಲ್ ಅವರನ್ನ ಭೇಟಿ ಮಾಡಿ ವಿಶ್ವವಿದ್ಯಾಲಯದ ಹೆಸರನ್ನು ಬದಲಾಯಿಸುವ ತಮ್ಮ ಬೇಡಿಕೆಯನ್ನ ಮಂಡಿಸ್ತಾರ. ವಸಂತ ದಾದಾ ಅವರು ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆ ತೋರ್ತಾರ. ಈ ಕಾರಣದಿಂದಾಗಿ ನಾಮಾಂತರ ವಿರೋಧಿ ಸಂಘಟನೆಗಳು ಮರಾಠವಾಡದ ಅನೇಕ ಭಾಗಗಳಲ್ಲಿ ಅನೇಕ ಪ್ರತಿಭಟನೆ ಮತ್ತು ಮೆರವಣಿಗೆಗಳನ್ನ ಆಯೋಜಿಸಿ ಇದರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರ. ಅಕ್ಟೋಬರ್ ಮೂವತ್ತೊಂದರಂದು ಅಂದಿನ ವಿದೇಶಾಂಗ ಸಚಿವ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಹಾರಾಷ್ಟ್ರದ ಪ್ರವಾಸದಲ್ಲಿದ್ದರು. ಅವರು ಎಂದು ಅಂಬೇಜೋಗಿಯಲ್ಲಿದ್ದಾಗ ಪ್ಯಾಂಥರ್ ನಾಯಕರು ಕಪ್ಪು ಬಾವುಟದಿಂದ ಅವರನ್ನ ವಿರೋಧಿಸ್ತಾರ. ನಂತರ ತಮ್ಮ ಭಾಷಣದಲ್ಲಿ ವಾಜಪೇಯಿ ಅವರು ಬಾಬಾ ಸಾಹೇಬರ ಹೆಸರನ್ನು ಔರಂಗಾಬಾದ್ ವಿಶ್ವವಿದ್ಯಾನಿಲಯಕ್ಕೆ ನೀಡಿದರು ನೀಡಿದರೆ ತಾವು ತುಂಬಾ ಕೃತಜ್ಞರತರಾಗಿರುವುದು ಅಂತ ಹೇಳಿಕೆಯನ್ನು ಕೊಡ್ತಾರ. ಹಾಗಾಗಿ ಮಹಾರಾಷ್ಟ್ರದ ದಲಿತ್ ಮುಖಂಡರು ಮತ್ತು ರಾಜ್ಯ ಸರ್ಕಾರವೇ ನಾಮಾಂತರ ಪ್ರಕ್ರಿಯೆಯನ್ನು ವಿಳಂಬಗೊಳಿಸುತ್ತಿದೆ ಎಂದು ಭಾವಿಸಿದ ಭಾವಿಸಿದರು. ಒಮ್ಮೆ ಸಿ ಎಂ ವಸಂತದಾದಾ ಪಾಟೀಲ್ ಅವರು ಬೀಡ್ ಜಿಲ್ಲೆಗೆ ಭೇಟಿ ನೀಡ್ತಾರ. ಶಿಕ್ಷಣ ಅಥವಾ ಸಾಮಾಜಿಕ ಸಂಸ್ಥೆಗಳಿಗೆ ಯಾವುದೇ ವೈಯಕ್ತಿಕ ಹೆಸರನ್ನ ಇಡದಿರಲು ನಮ್ಮ ಸಂಪುಟ ನಿರ್ಧರಿಸಿದೆ ಎಂದು ಅವರು ತಮ್ಮ ಭಾಷಣದಲ್ಲಿ ಹೇಳ್ತಾರ. ಅವರ ಈ ಹೇಳಿಕೆಯನ್ನು ನಾಮಾಂತರ ಏನು ಚಳವಳಿ ಮಾಡ್ತಾ ಇದ್ರ ಅವರ ಬೆಂಬಲಿಗರಲ್ಲಿ ಆಕ್ರೋಶದ ಅಲೆಯನ್ನ ಎಬ್ಬಿಸ್ತದ. ದಲಿತ ಪ್ಯಾಂಥರ್ ಎರಡನೇ ಅಕ್ಟೋಬರ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಅವರ ಈ ಹೇಳಿಕೆಯನ್ನ ವಿರೋಧಿಸಿ ಚಪ್ಪಲ್ ಮಾರ್ಚ್ ಚಪ್ಪಲ್ ಮಾರ್ಚ್ ಆಯೋಜಿಸ್ತದ. ನಾಮಾಂತರ ಚಳುವಳಿಯ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಚುರುಕು ಮುಟ್ಟಿಸಲು ಸುಮಾರು ನಾಲ್ಕು ಲಕ್ಷ ಪ್ಯಾಂಥರ್ಗಳು ಸಂಸತ್ತಿನ ಎದುರು ಮತ ಪ್ರದರ್ಶನ ನಡೆಸ್ತಾರ.
ಈ ಜಾಥಾದ ನೇತೃತ್ವವನ್ನ ರಾಮದಾಸ್ ಅಠವಾಲೆ ಅವರು, ಗಂಗಾಧರ್ ಘಾಡೆಯವರು, ಪ್ರೊ ಅರುಣ್ ಕಾಂಬ್ಳೆಯವರು ಮುಂತಾದವರು ವಹಿಸಿಕೊಂಡಿರ್ತಾರ. ಮುಂಬೈನಲ್ಲಿ ರಾಜಾ ಢಾಲೆ ವಿಧಾನಸೌಧದ ಮುಂದೆ ಪ್ರತಿಭಟನೆ ಆಯೋಜಿಸಿದ್ರು. ಅಂತಿಮವಾಗಿ ವಿವಿಧ ಸಾಮಾಜಿಕ ಮತ್ತು ರಾಜಕೀಯ ಸಂಘಟಿತ ಒತ್ತಡದ ನಂತರ ಕ್ಯಾಬಿನೆಟ್ ಸರ್ಕಾರದ ಬಗ್ಗೆ ಮರುಚಿಂತನೆ ಮಾಡಲು ಒಪ್ಪಿಕೊಂಡಿರ್ತದ. ಆದರೆ ವಿಧಾನಸೌಧ ಚುನಾವಣೆಗೆ ಮೂರು ತಿಂಗಳು ಬಾಕಿ ಇರುವ ಕಾರಣ ಇದು ಕೇವಲ ಹುಸಿ ಭರವಸೆಯಾಗಿತ್ತು. ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ವಸಂತ ದಾದಾ ಪಾಟೀಲ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ನಾಮಾಂತರ ಬೇಡಿಕೆಯನ್ನು ನಿರ್ಲಕ್ಷಿಸಿತು ಮತ್ತು ಇದು ದಲಿತ ಅಂಬೇಡ್ಕರ್ ವಿದ್ಯಾರ್ಥಿಗಳಲ್ಲಿ ಮತ್ತೆ ಅಸಮಾಧಾನವನ್ನ ಹುಟ್ಟು ಹಾಕ್ಲಿಕ್ಕೆ ಕಾರಣ ಆಗ್ತದ. ಶರದ್ ಪವಾರ್ ಅವರು ನಲವತ್ತು ಶಾಸಕರೊಂದಿಗೆ ಸರ್ಕಾರದಿಂದ ಹೊರಬಂದ ಕಾರಣ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನವಾಯಿತು. ಆ ಅದಾದ ನಂತರ ಅವರು ಜನತಾ ಪಾರ್ಟಿಯೊಂದಿಗೆ ಕೈ ಜೋಡಿಸ್ತಾರ ಮತ್ತು ರಾಜ್ಯದಲ್ಲಿ ಪ್ರಗತಿಶೀಲ ಪ್ರಜಾಸತ್ತಾತ್ಮಕ ರಂಗ ಸರ್ಕಾರವನ್ನು ರಚಿಸ್ತಾರ. ಶರದ್ ಪವಾರ್ ಅವರು ರಾಜ್ಯದ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ತಮ್ಮ ಪ್ರಗತಿಪರ ಧೋರಣೆಯನ್ನು ತೋರಿಸಲು ಬಯಸ್ತಾರ. ಆದ್ದರಿಂದ ಅವರು ಜುಲೈ ಏನಪ್ಪಾ ಅಂದ್ರ ಇಪ್ಪತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಂದು ವಿಧಾನಸೌಧದಲ್ಲಿ ನಾಮಾಂತರ ನಿರ್ಣಯವನ್ನು ಔಪಚಾರಿಕವಾಗಿ ಮಂಡಿಸ್ತಾರ ಮತ್ತು ಬಹುಜನರೊಂದಿಗೆ ಅದನ್ನು ಅಂಗೀಕರಿಸುತ್ತಾರ. ಈ ನಿರ್ಣಯವನ್ನ ವಿಧಾನ ಪರಿಷತ್ನಲ್ಲೂ ಅಂಗೀಕಾರ ಮಾಡಲಾಗ್ತದ. ಜುಲೈ ಇಪ್ಪತ್ತೇಳರ ನಂತರ ಪರಿಣಾಮಗಳು ಶರದ್ ಪವಾರ್ ಉದ್ದೇಶಿಸಿದಂತೆ ಆಗಿರಲಿಲ್ಲ. ಔರಂಗಾಬಾದದ ವಿವಿಧ ಭಾಗಗಳಲ್ಲಿ ವ್ಯಾಕ ವ್ಯಾಪಕವಾದಂತಹ ಪ್ರತಿಭಟನೆ ಮತ್ತು ಗಲಭೆಗಳು ನಡೀತಾವ. ದಲಿತರ ನೆಲೆಗಳ ಮೇಲೆ ಹಿಂಸಾಚಾರದ ಘಟನೆಗಳು ನಡೀತಾವ. ಇದು ವ್ಯಾಪಕ ಹಿಂಸಾಚಾರ ಮತ್ತು ಗಲಭೆಗಳಿಗೆ ಏನು ಗಲಭೆಗಳ ಒಂದು ಅವಧಿಯಾಗಿತ್ತು. ಮಹಾರಾಷ್ಟ್ರದ ಅನೇಕ ಗ್ರಾಮಗಳಲ್ಲಿ ದಲಿತರ ನೆಲೆಗಳನ್ನ ನೆಲೆಗಳ ಮೇಲೆ ಅಂದ್ರೆ ವಾಸಿಸುವಂತ ಸ್ಥಳಗಳ ಮೇಲೆ ದಾಳಿಗಳು ನಡೀತಾವ. ಈ ಎಲ್ಲಾ ಹಿಂಸಾಚಾರದ ನಂತರ ಸರ್ಕಾರ ದಿಢೀರನೆ ಯುಟರ್ನ್ ತೆಗೆದುಕೊಂಡಿತು ಮತ್ತು ಸಮಾಜದ ಎಲ್ಲಾ ವರ್ಗಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಂತರವೇ ನಾಮಾಂತರ ನಿರ್ಣಯವನ್ನ ಜಾರಿಗೆ ತರಲಾಗುವುದು ಎಂದು ಹೇಳಿಕೆಯನ್ನ ಕೊಡ್ತಾರ. Pro Jogendra Kawade long march. Pro Jogendra Kawade ಅವರನ್ನ ಭಾರತದಲ್ಲಿ ಲಾಂಗ್ ಮಾರ್ಚ್ನ ಏನ ಪ್ರವರ್ತಕ ಎಂದು ಕರೆಯಲಾಗುತ್ತದೆ. ನಾಗ್ಪುರದ ಡಾಕ್ಟರ್ ಅಂಬೇಡ್ಕರ್ ಕಾಲೇಜಿನ ನಲ್ಲಿ ಅವರು ಪ್ರಾಧ್ಯಾಪಕರಾಗಿ ಅವರ ಕ್ರಾಂತಿಕಾರಿ ಭಾಷಣಗಳ ಕಾಲೇಜುಗಳಲ್ಲಿ ಜನಪ್ರಿಯವಾಗಿದ್ದವು. ಕಾಲೇಜು ವಿದ್ಯಾರ್ಥಿಗಳ ಮೇಲೆ ತನ್ನ ಹಿಡಿತವನ್ನ ಏನು ಕಳೆದುಕೊಳ್ಳುತ್ತಿದ್ದ ನಾಮಾಂತರ ಚಳುವಳಿಗೆ ಪ್ರೊ ಕವಾಡೆಯವರು ಅವರ ಭಾಷಣಗಳು ಪುನಃ ಶಕ್ತಿ ತುಂಬಲು ಸಾಧ್ಯವಾಗ್ತದ. ಏನಪ್ಪಾ ಅಂದ್ರೆ ನಾಮಾಂತರ ಚಳುವಳಿಯ ಏನು ನಾಯಕ ಎಂದು ಪರಿಗಣಿಸಲಾಗದ ಪರಿಗಣಿಸಲಾದ ಏನು ಪ್ರೋ ಜೋಗೇಂದ್ರ ಕವಾಡೆ ಅವರು ಪ್ಯಾಂಥರ್ನಲ್ಲಿ ಇರಲಿಲ್ಲ, ಬದಲಾಗಿ ತಮ್ಮದೇ ಆದ ಸಂಘಟನೆಯನ್ನ ಹೊಂದಿದ್ರು. ಕವಾಡೆ ಸರ್ ಅವರು ಹತ್ತೊಂಬತ್ತು ನವೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ನಾಗ್ಪುರದ ಔರಂಗಾಬಾದ್ ವರೆಗೆ ಸುಮಾರು ನಾಲ್ಕುನೂರ ಎಪ್ಪತ್ತು ಕಿಲೋಮೀಟರ್ ಉದ್ದದ ಮೆರವಣಿಗೆಯನ್ನು ಆಯೋಜನೆ ಮಾಡ್ತಾರ. ಸರ್ಕಾರವು ಲಾಂಗ್ ಮಾರ್ಚ್ ನಲ್ಲಿ ರಸ್ತೆಗಳನ್ನ ತಡೆದು ನಾಯಕರನ್ನು ಬಂಧಿಸುವ ಮೂಲಕ ಅಡ್ಡಿಪಡಿಸಲು ಪ್ರಾರಂಭ ಮಾಡ್ತದ. ಪ್ರೋ ಕವಾಡೆ ಅವರನ್ನ ಬಂಧಿಸಲಾಗ್ತದ. ಆದ್ರೆ ಕೆಲವು ನಾಯಕರು ಲಾಂಗ್ ಮಾರ್ಚ್ ಅನ್ನು ಮುಂದುವರಿಸಲು ಯಶಸ್ವಿ ಆಗ್ತಾರ. ನಾಗಪುರದಲ್ಲಿ ಹನ್ನೊಂದು ಹುಡುಗರು ಪೊಲೀಸರ ಗುಂಡಿಗೆ ಬಲಿಯಾಗ್ತಾರ. ಇದರಿಂದಾಗಿ ಲಾಂಗ್ ಮಾರ್ಚ್ ನಿಲ್ಲಬೇಕಾಗ್ತದ. ಆ ನಂತರ ಎ ಆರ್ ಅತುಳೆ ಅವರ ರೂಪ ಏನು ಎ ಆರ್ ಅತುಳೆ ಅವರ ರೂಪದಲ್ಲಿ ರಾಜ್ಯಕ್ಕೆ ಹೊಸ ಮುಖ್ಯಮಂತ್ರಿ ದೊರೆತು ಕೆಲಕಾಲ ಚಳವಳಿಯಲ್ಲಿ ಮೌನ ಆವರಿಸ್ತದ. ನಂತರ ಸಾವಿರದ ಒಂಬೈನೂರ ಎಂಬತ್ತು ಮತ್ತು ಸಾವಿರದ ಏನು ಒಂಬೈನೂರ ತೊಂಬತ್ತರ ಅವಧಿಯಲ್ಲಿ ಪ್ಯಾಂಥರ್ ಸಣ್ಣ ಪುಟ್ಟ ಪ್ರತಿಭಟನೆ ಮೆರವಣಿಗೆಗಳನ್ನ ಸಂಘಟಿಸುವ ಮೂಲಕ ಚಳುವಳಿಯನ್ನ ಜೀವಂತವಾಗಿರಿಸ್ತಾರ. ಪ್ರೋ ಜೋಗೇಂದ್ರ ಕವಾಡಿ ಅವರ ಔರಂಗಾಬಾದ್ನಲ್ಲೂ ಸಕ್ರಿಯವಾಗಿ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಆಂದೋಲನಗಳನ್ನ ಹೆಚ್ಚಿಸಿ ಜನಪ್ರಿಯಗೊಳಿಸ್ತಾರ. ಫೆಬ್ರವರಿ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಮಹಾರಾಷ್ಟ್ರದಲ್ಲಿ ಕೋಮು ಗಲಭೆಗಳನ್ನ ನಿಯಂತ್ರಿಸುವಲ್ಲಿ ವಿಫಲರಾದ ಸುಧಾರಕರಾವ್ ನಾಯಕ್ ಅವರ ಸ್ಥಾನದಲ್ಲಿ ಶರದ್ ಪವಾರ್ ಅವರು ಮಹಾರಾಷ್ಟ್ರದ ಸಿ ಎಂ ಆಗ್ತಾರ. ಶರದ್ ಪವಾರ್ ಹಿಂದೆ ಈ ಬೇಡಿಕೆಗೆ ಸಕಾರಾತ್ಮಕ ಧೋರಣೆಯನ್ನ ತೋರಿಸಿದ್ದರಿಂದ ನಾಮಾಂತರದ ಬೇಡಿಕೆಯು ಮತ್ತೆ ವೇಗವನ್ನ ಪಡಿತದ. ಶರದ್ ಪವಾರ್ ಯಾವುದೇ ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳುವ ಮೊದಲು ಮರಾಠವಾಡ ಪರಿಸರವನ್ನ ಸೂಕ್ಷ್ಮವಾಗಿ ಏನಪ್ಪಾ ಅಂದ್ರ ಆ ಏನದನ್ನ ಪರಿಸರವನ್ನ ಸೂಕ್ತವಾಗಿಸಲು ಪ್ರಯತ್ನ ಮಾಡ್ತಾರ. ಹೆಸರು ಬದಲಾವಣೆ ಶಿವಸೇನೆ ವಿರೋಧ ವ್ಯಕ್ತಪಡಿಸ್ತದ. ಮರಾಠವಾಡ ಜನರು ಮರಾಠವಾಡ ಪದಕ್ಕೆ ಭಾವನಾತ್ಮಕವಾಗಿ ಅಂಟಿಕೊಂಡಿದ್ದಾರೆ, ಹಾಗಾಗಿ ಕೈ ಬಿಡುವು ಬಿಡಬಾರದು ಎಂದು ಬಾಳಾ ಸಾಹೇಬ್ ಠಾಕ್ರೆ ಅವರು ಕೂಡ ಅಲ್ಲಿ ಅದರಲ್ಲಿ ಹೇಳ್ತಾರ. ಅಂತಿಮವಾಗಿ ಹದಿನಾಲ್ಕು ಜನವರಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು ವಿಶ್ವವಿದ್ಯಾಲಯದ ಹೆಸರನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮರಾಠವಾಡ ವಿಶ್ವವಿದ್ಯಾಲಯ ಎಂದು ಏನಪ್ಪ ಬದಲಾಯಿಸಲಾಗ್ತದ. ನಾಮಾಂತರ ಚಳುವಳಿಯನ್ನು ಮಹಾರಾಷ್ಟ್ರದ ದಲಿತ ಅಂಬೇಡ್ಕರ್ ಚಳುವಳಿಯಲ್ಲಿ ಒಂದು ತಿರುವು ಎಂದು ಪರಿಗಣಿಸಲಾಗ್ತದ. ಹದಿನೇಳು ವರ್ಷಗಳ ಈ ಸುದೀರ್ಘ ಹೋರಾಟದಲ್ಲಿ ಹಲವಾರು ಸಾಮಾಜಿಕ ಮತ್ತು ರಾಜಕೀಯ ನಾಯಕರುಗಳು, ಸಾಹಿತಿಗಳು, ಕವಿಗಳು, ಹಾಡುಗಾರರು ಸೃಷ್ಟಿಯಾಗಿದ್ದಾರೆ. ಇದೊಂದು ರಾಜಕೀಯ ಮತ್ತು ಸಾಂಸ್ಕೃತಿಕ ಚಳುವಳಿ ಎಂದು ಕರೆಯಲಾಗ್ತದ. ನಾಮಾಂತರ ಚಳುವಳಿಯ ಹುತಾತ್ಮರು ಈ ಕೆಳಗಿನಂತಿದ್ದಾರ ನೋಡಿ. ಪೋಚಿರಾಮ್ ಕಾಂಬ್ಳೆ ಸಾಮಾಂತರ ಚಳುವಳಿಯ ಮೊದಲ ಹುತಾತ್ಮರಾಗಿದ್ದರು. ನಾಮಾಂತರ ಚಳುವಳಿಯ ಪೋಚಿರಾಮ್ ಕಾಂಬ್ಳೆ ಅವರು ನಾಮಾಂತರ ಚಳುವಳಿಯ ಮೊದಲ ಹುತಾತ್ಮರಾಗಿದ್ದರು. ಆಮೇಲೆ ಅವರು ನಾಂದೇಡ್ ಜಿಲ್ಲೆಯ ಟಿಂಬೂರ್ಣಿ ಗ್ರಾಮದವರಾಗಿರ್ತಾರ. ನಾಲ್ಕು ಆಗಸ್ಟ್ ಹತ್ತೊಂಬತ್ತು ನೂರ ಎಂಬತ್ತ ಎಂಟರ ರಾತ್ರಿ ಏನು ಗಲಭೆಗೋರರ ಗುಂಪು ಏನಿದು ಪೋಚಿರಾಮ್ ಅವರ ಮನೆಗೆ ಬೆಂಕಿ ಹಚ್ಚಲು ಮುಂದಾಯಿತು. ಪೋಚಿರಾಮ್ ತನ್ನ ಸ್ನೇಹಿತರ ಮನೆಯಲ್ಲಿ ಅಡಗಿಕೊಂಡಿದ್ದ. ಆದರೆ ಗಲಭೆಕೋರರ ಗುಂಪೊಂದು ಆತನನ್ನು ಹಿಡಿದು ಕೊಡಲಿ ಮತ್ತು ದೊಣ್ಣೆಗಳಿಂದ ಥಳಿಸಿ ಅವರನ್ನ ಜೀವಂತವಾಗಿ ಸುಟ್ಟು ಹಾಕಲಾಯಿತು. ಪೋಚಿರಾಮ್ ಕಾಂಬ್ಳೆ ಅವರ ದಲಿತ ಚಳವಳಿಗೆ ಸ್ಫೂರ್ತಿಯಾದ ನಿಜವಾದ ಅಂಬೇಡ್ಕರ್ ವಾದಿ. ಈ ಚಳುವಳಿಯ ಎರಡನೇ ಹುತಾತ್ಮ ಜನಾರ್ದನ್ ಮೇವಾಡಿ ಅವರು. ಅವರು ನಾಂದೇಡ್ ಜಿಲ್ಲೆಯ ಸುಗಾವ್ ಗ್ರಾಮದವರು. ಏನದು ಗಲಭೆಕೋರರ ಗುಂಪು ಸುಗಾವು ಏನು ಗ್ರಾಮದಲ್ಲಿ ಆ, ದಲಿತರ ವಸಾಹತುಗಳ ಮೇಲೆ ದಾಳಿ ಮಾಡ್ತದ ಮತ್ತು ದಲಿತರ ಮನೆಗಳಿಗೆ ಬೆಂಕಿ ಹಚ್ಚಲು ಪ್ರಾರಂಭಿಸ್ತದ. ಜನಾರ್ದನ ತನ್ನ ಐದ್ನೂರು ಸಹಚರರೊಂದಿಗೆ ಅವರೊಂದಿಗೆ ಹೋರಾಡುತ್ತಿದ್ದು, ಅದರ ದುರದೃಷ್ಟವಶಾತ್ ಜನಾರ್ದನ್ ಜನಸಮೂಹದ ಕೈಗೆ ಸಿಕ್ಕಿ ಬೀಳ್ತಾರ. ಆ ಅವರನ್ನು ನಿರ್ದಯವಾಗಿ ಕೊಲ್ಲಲಾಗ್ತದ. ನಾಮಾಂತರ ಹುತಾತ್ಮ ಸ್ಮಾರಕ ನಾಮಾಂತರ ವಿರೋಧಿಗಳಿಂದ ಹತ್ಯೆಗೊಳಗಾದ ಮತ್ತು ಪೊಲೀಸ್ ಗೋಲಿಬಾರ್ನಲ್ಲಿ ಮಡಿದ ಭೀಮ ಸೈನಿಕರ ನೆನಪಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮರಾಠವಾಡ ವಿಶ್ವವಿದ್ಯಾಲಯದ ಮುಖ್ಯ ದ್ವಾರದ ಬಳಿ ಹುತಾತ್ಮ ಸ್ತಂಭ ಮತ್ತು ನಾಗ್ಪುರ ನಾಗ್ಪುರದ ಇಂದೋರ ಹತ್ತನೇ ಸೇತುವೆ ಬಳಿ ನಾಮಾಂತರ ಹುತಾತ್ಮರ ಸ್ಮಾರಕ ನಿರ್ಮಿಸಲಾಗಿದೆ. ಪ್ರತಿ ವರ್ಷ ಜನವರಿ ಹದಿನಾಲ್ಕರಂದು ನಾಮಾಂತರ ದಿವಸವನ್ನು ಆಚರಿಸಲಾಗ್ತದ ಮತ್ತು ಅವತ್ತು ಲಕ್ಷಾಂತರ ಜನರು ಹುತಾತ್ಮ ಸ್ಮಾರಕಗಳಲ್ಲಿ ಏನಪ್ಪ ಜಮಾವಣೆಯಾಗಿ ಹುತಾತ್ಮ ಭೀಮ ಸೈನಿಕರಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾರ. ಹುತಾತ್ಮರಾದಂತಹ ಏನು ಭೀಮ ಸೈನಿಕರಿದಾರ, ಪೋಚಿರಾಮ್ ಕಾಂಬ್ಳೆ, ಜನಾರ್ದನ್ ಮೇವಾಡೆ, ಸುಹಾಸಿನಿ ಬನ್ಸೋಡೆ, ಗೋವಿಂದ್ ಬುರ ಬುರ್ವಾರ್, ಬಾಲ್ಚಂದ್ರ ಬೋರ್ಖರ್, ರೋಷನ್ ಬೋರ್ಖರ್, ಅವಿನಾಶ್ ಆ, ಡೋ ಆ, ಡೋಂಗ್ರೆ, ನಾರಾಯಣ್ ಗಾಯಕ್ವಾಡ್, ಏನಿದು ಶಬ್ಬೀರ್ ಅಲಿ, ಖಾಜಲ್ ಹುಸೇನ್, ಚಂದರ್ ಕಾಂಬ್ಳೆ, ಡೋಮಾಜಿ ತುತ್ತುರ್ಮಾರೆ ಆ, ತುತ್ತುರ್ಮಾರೆ, ಜನಾರ್ದನ್ ಮಸ್ಕೆ, ರತನ್ ಮಂಡೆ, ಕೈಲಾಸ್ ಪಂಡಿತ್, ರತನ್ ಪರದೇಶಿ, ದಿಲೀಪ್ ರಾಮ್ಟಿಖೆ, ಜ್ಞಾನೇಶ್ವರ್ ಸಾಖರೆ, ಅಬ್ದುಲ್ ಸತ್ತಾರ್, ಪ್ರತಿಭಾ ತಾಯ್ಡೆ, ಆ, ದಿವಾಕರ್ ಇರೋದು ಥೋರಾತ್, ಗೌತಮ್ ವಾಗ್ಮೋರೆ, ಮನೋಜ್ ವಾಗ್ಮೋರೆ, ಶೀಲಾ ವಾಗ್ಮೋರೆ ಅಂತ ಹೇಳಿ ಇಷ್ಟೆಲ್ಲ ಹುತಾತ್ಮರಾಗ್ತಾರ. ಈ ಇಡೀ ಎಲ್ಲ ಇತಿಹಾಸವನ್ನ ಸಂಗ್ರಹಣೆ ಮಾಡಿದವರು ಬರಹಗಾರ ಪತ್ರಕರ್ತ ಆ, ಅನಿಲ್ ಹೊಸ್ಮನಿ ಅವರು. ಅವರ ಸಂಗ್ರಹ ಮಾಡಿದ್ದಕ್ಕೆ ಸಂಘರ್ಷ ನ್ಯೂಸ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಿ ಈ ಒಂದು ವಿಷಯವನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ. ಧನ್ಯವಾದಗಳು.